ಹಾಯ್ ಹಲೋ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ದಿನೇಶ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು welcome to Savitha Samaja in Kannada. ಇವತ್ತು ನಾವ್ ಎಲ್ಲಿದ್ದೀವಪ್ಪ ಅನ್ನೋಕ್ಕಿಂತ ಮುಂಚೆ ಗುರುವರ್ಯ ಎಂಟ್ರಿ ಪ್ಲೀಸ್.
ಕನ್ನಡ ನನ್ನುಸಿರಾಗಿರುವಾಗ ಯಾರು?
ಇವತ್ತು ನಾವೆಲ್ಲಪ್ಪ ಇದೀವಿ ಅಂದ್ರೆ ಚಿಲ್ಲಿ ಕ್ರಿಮ್ಸ್ ಮತ್ತೆ ಬಸ್ಟರ್ ಫ್ಯಾಮಿಲಿ ವೆಸ್ಟರ್ನ್ ರೆಸ್ಟೋರೆಂಟ್ ಅಲ್ಲಿ ಇದೀವಿ. ಎರಡು ಒಂದೇ ಆಕ್ಚುಲಿ. ಬನ್ನಿ ಓಡಿ ಹೋಗೋಣ, ಯಾವ ತರ ಇದೆ ಅಂತ ಟ್ರೈ ಮಾಡೋಣ, ನಿಮ್ಗೂ ತಿಳಿಸೋಣ ಅಂತ. ಪ್ರೈಸಸ್ ಬಗ್ಗೆ, ಕ್ವಾಂಟಿಟಿ, ಕ್ವಾಲಿಟಿ, ಆಮೇಲೆ ಓಡೆ ವೈಬ್ ಹೆಂಗಿದೆ ಅಂತೆಲ್ಲ ತಿಳಿಸ್ಕೊಡ್ತೀವಿ. ಬನ್ನಿ, ಟೈಮ್ ವೇಸ್ಟ್ ಮಾಡಬಾರ್ದು, ಹೋಗೋಣ.
ಆಹಾ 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 ಆಹಾ.
ಇವಾಗ ನಾವು ಇಲ್ಲಿ ಬಂದು ಫಸ್ಟ್ ಏನ್ ಐಟಮ್ ಟ್ರೈ ಮಾಡ್ತಾ ಇದೀವಿ ಅಂದ್ರೆ ಮಸಾಲೆ ಪುರಿ ತಗೊಂಡಿದೀವಿ. ಬನ್ನಿ, ಟೈಮ್ ವೇಸ್ಟ್ ಮಾಡೋದು ಟ್ರೈ ಮಾಡೋಣ. ಯಥೇಚ್ಛವಾಗಿ ನಾವು ನೋಡ್ದಂಗೆ ಕೊತ್ತಂಬರಿ ಸೊಪ್ಪು, ಸೇರ್ವಾ, ಚೋಚ ಬರ್ತದೆ ಚಿಕ್ಕ ಚಿಕ್ಕದು ಅದೊಂದು, ಮತ್ತೆ ಕಡಲೆ ಬೀಜ, ಟೊಮೊಟೊ ಎಲ್ಲ ಹಾಕಿದ್ದಾರೆ. ಬನ್ನಿ ಟ್ರೈ ಮಾಡೋಣ ಟೇಸ್ಟ್ ಹೆಂಗಿದೆ ಅಂತ. ಇವರೇ ಆಕ್ಚುಲಿ ಎಲ್ಲ ಇಲ್ಲೇ ಯೂಸ್ ಮಾಡ್ತಾರೆ, ರಾಸಾಯನಿಕ ವಸ್ತು ಯೂಸ್ ಮಾಡ್ತಿಲ್ಲ. ಆ ಕೊತ್ತಂಬರಿ ಸೊಪ್ಪು ಮೇಲೆ ಹಾಕಿದ್ರಿಂದ ತುಂಬಾ ಚೆನ್ನಾಗಿದೆ. ಖಾರ ಘಾಟು ಆ ಥರ ಏನಿಲ್ಲ, ಚೆನ್ನಾಗಿದೆ ಮಾತ್ರ. ಸೀರಿಯಸ್ಲಿ ಸಖತ್ತಾಗಿ ಬಂದಿದೆ. ಪ್ರೆಸೆಂಟೇಷನ್ ಅಷ್ಟೇ, ಟೇಸ್ಟ್ ಅಷ್ಟೇ, ಸೂಪರ್ ಸಖತ್ತಾಗಿದೆ. ಚೆನ್ನಾಗಿದೆ ಮಾತ್ರ, ಮಸ್ಟ್ ಟ್ರೈ ಅನ್ಬೋದು. ನನ್ಗೆ ಹೆವಿ ಇಷ್ಟ ಆಯ್ತು. ಅಂದ್ರೆ ಒಬ್ರು ಏನ್ ಮಾಡ್ತಾರೆ ಅಂದ್ರೆ ಹೆವಿ ಮಸಾಲೆನೇ ಇರುತ್ತೆ ಅದ್ರಲ್ಲಿ, ಇನ್ನೇನು ಇರಲ್ಲ, ಫುಲ್ ಮಸಾಲೆನೇ ಇರುತ್ತೆ. ಅದ್ ಬಿಟ್ಟು ಇನ್ನೇನಂದ್ರೆ ಏನೂ ಇರಲ್ಲ. ನನ್ ಮಸಾಲೆ ಇದು ಒಂಚೂರು ಬಟಾಣಿ ಇರುತ್ತೆ, ಒಂಚೂರು ಟೊಮಾಟೊ ಈರುಳ್ಳಿ ಹಾಕಿ ಕೊಟ್ಬಿಡ್ತಾರೆ. ಇವ್ರು ಆ ಥರ ಇಲ್ಲ, ಸಖತ್ತಾಗಿದೆ ಮಾತ್ರ. ತಿಂತಿದ್ರೆ ಮಸಾಲೆಕ್ಕಿಂತ ಆಕ್ಚುಲಿ ಪೂರಿ, ಸೇರ್ವಾ ಸೇರ್ವಾ ಅಂತ ಸಾರಿ ಅದೇ ಬಾಯಿ ಬರುತ್ತೆ. ಆ ಮಿಕ್ಚರ್ ಹೇಳುತ್ತೆ, ಆ ಮಿಕ್ಚರ್ ಚಿಕ್ಕ ಚಿಕ್ಕ ಅದೊಂದು ಮಿಕ್ಚರು ಮತ್ತೆ ಆ ಕಡಲೆ ಬೀಜ ಬಟಾಣಿ ಸಕ್ಕತ್ತಾಗಿದೆ ಮತ್ತು ಬಾಯಿಗೆ. ಆಮೇಲೆ ನೆಕ್ಸ್ಟ್ ಐಟಮ್ಗೆ ಹೋಗೋಣ ಬನ್ನಿ.
ಇವಾಗ ನಾವು ನೆಕ್ಸ್ಟ್ ಬಂದು ಸ್ಯಾಂಡ್ವಿಚ್ ತೊಗೊಂಡಿದ್ದೀವಿ. ಆ್ಯಕ್ಚುಲಿ ಇದ್ರ ಬನ್ನಿ ನಿಮಗೆ ತೋರಿಸ್ತೀನಿ. ನೋಡಿ, ಮೇಯೋನೀಸು ಮತ್ತೆ ಕಾರ್ನು, ಸೌತೆಕಾಯಿ, ಟೊಮೆಟೊ ಮತ್ತೆ ಚಿಲ್ಲಿ ಪೌಡರ್ ಹಾಕಿದ್ದಾರೆ. ಬನ್ನಿ, ಒಂದು ಬೈಟ್ ಹಂಗೆ ತೊಗೊಂಬಿಡೋಣ. ಕಾರ್ನ್ ಹಾಕೋ ಜೋಳ ಅದಂತೂ ಹೆವಿ ಡಾಮಿನೇಟ್ ಮಾಡ್ತದೆ, ಸಖತ್ತಾಗಿದೆ ಮಾತ್ರ. ಸಾಸ್ ಜೊತೆ ಟ್ರೈ ಮಾಡೋಣ. ಸಾಸ್ ಅಷ್ಟೇ ಇಲ್ಲೇ ಅಂತ ಹೇಳಿ ಇವ್ರು ಮಾಡೋದು. ಆಲ್ಮೋಸ್ಟ್ ಬೆಸ್ಟ್ ಟ್ರೈ ಅಂತ ಹೇಳ್ಬೋದು, ಸಖತ್ತಾಗಿದೆ ಮಾತ್ರ. ಆಕ್ಚುಲಿ ನಿಮಗೆ ಎಲ್ಲ ಸ್ಯಾಂಡ್ವಿಚ್ ಕೇಳಿದ್ರೆ ಎರಡು ಕೊಡ್ತಾರೆ, ಇವ್ರು ನಾಲ್ಕಿದೆ ಒಂದು ಪ್ಲೇಟಲ್ಲಿ. ಅಂದ್ರೆ ಆಕ್ಚುಲಿ ಅಲ್ಲಿ ಎಷ್ಟಾಯ್ತು ಬನ್ನು, ಎರಡು ನಾಲ್ಕು ಬನ್ನು ಹಾಕ್ಬಿಟ್ಟು ಮಾಡ್ತಾರೆ. ಒಬ್ಬೊಬ್ರು ಎರಡೇ ಬನ್ನು ನಾನು ನೋಡಿರೋ ಪ್ರಕಾರ. ಬನ್ನಿ, ಆ ಕ್ರಿಸ್ಪಿನೆಸ್ ಅಷ್ಟೇ ಸಕ್ಕತ್ತ ಮನೆ ಮಾತ್ರ ಕ್ರಿಸ್ಪಿನೆಸ್. ಆಕ್ಚುಲಿ ಕ್ಯಾಪ್ಸಿಕಮ್ಮೇ ತಿನ್ನಲ್ಲ, ಇವತ್ತು ಯಾಕೋ ಸಲೀಸಾಗಿ ಹೊಡಿಕ್ ಹೋಗ್ತಾ ಇದೆ. ಇದನ್ನು ತಿಂದಾದ್ಮೇಲೆ ನೆಕ್ಸ್ಟ್ ಐಟಮ್ ಬನ್ನಿ. ಇವಾಗ ನಾವು ನೆಕ್ಸ್ಟ್ ಬಂದು ಬ್ಲೂಬೆರಿ ಮ್ಯಾಕ್ಟಲ್ ತಗೊಂಡಿದ್ದೀವಿ. ಬನ್ನಿ ಟ್ರೈ ಮಾಡೋಣ. ಆಕ್ಚುಲಿ ಇದರಲ್ಲಿ ಬ್ಲೂಬೆರಿ ತುಂಬಾ ಇದೆ, ಸೊ ಕಮ್ಮಿ ಕೊಟ್ಟಿದ್ದಾರೆ, ಜಾಸ್ತಿ ಅಲ್ಲ ಕಮ್ಮಿ ಇದೆ. ಸೋಡಾ ಜಾಸ್ತಿ ಇದೆ. ಮನೆ ಪೆಪ್ಸಿ ಹಾಕ್ತಾರಲ್ಲ, ಸೆವೆನ್ ಪೆಪ್ಸಿ ಅಲ್ಲ, ಸೆವೆನ್ ಅಪ್ಪು ಇಲ್ಲ ಸ್ಪ್ರೈಟ್ ಹಾಕ್ತಾರೆ, ಅದು ಜಾಸ್ತಿ ಹಾಕಿದ್ದಾರೆ. ಒಂದೊಂದ್ರಲ್ಲಿ ಹೇಳ್ಬೇಕು ಅಂದ್ರೆ ಆಕ್ಚುಲಿ ನಾವು ಹೇಳೋದೇ ಬೇಡ, ತಂದ್ಕೊಟ್ರೆ ಸಾಕು, ಅದು ಕುಡಿದ ತಕ್ಷಣ ಆ ಥರ ಅನ್ಸ್ಬಿಡುತ್ತೆ ಬ್ಲೂಬೆರಿ ಮಾಕ್ಟೇಲ್ ಅಂತ. ಇದು ಒಂಚೂರು ಸ್ಪ್ರೈಟ್ ಅಂತ ಸ್ಪ್ರೈಟ್ ಆ ಥರ ಫೀಲ್ ಬರ್ತೈತೆ. ಪರವಾಗಿಲ್ಲ, ಚೆನ್ನಾಗಿದೆ, ಟ್ರೈ ಮಾಡ್ಬೋದು. ಅಂದ್ರೆ ಆ ಮಸಾಲೆ ಪುರಿ ಸ್ಯಾಂಡ್ವಿಚ್ಗಿಂತ ಒಂಚೂರು ಡಲ್ ಹೊಡಿತಂಗೆ ಇದು ಐಟಮು, ಆದ್ರೂ ಪರವಾಗಿಲ್ಲ, ಒಂದ್ಸಲ ಬಂದು ಟ್ರೈ ಮಾಡಿ. ಯಾಕಂದ್ರೆ ನನ್ನ ಟೇಸ್ಟ್ ಬೇರೆ ಇರುತ್ತೆ, ನಿಮ್ಮ ಟೇಸ್ಟ್ ಬೇರೆ ಇರುತ್ತೆ ಅಲ್ವಾ, ಅದಕ್ಕಷ್ಟೇ ಹೇಳೋದು. ಯಾರು ವೇಸ್ಟ್ ಮಾಡಲ್ಲ, ಫುಲ್ ಫಿನಿಶ್ ಮಾಡಿ ನೆಕ್ಸ್ಟ್ ಐಟಮ್ ಹೋಗೋಣ ಬನ್ನಿ.
ಇವಾಗ ನಾವು ನೆಕ್ಸ್ಟ್ ಬಂದು ವೆಜ್ ಪ್ಯಾಟಿ ಬರ್ಗರ್. ಓಡೆ ಏನಿದೆ ತೋರ್ಸೋಣ ಬನ್ನಿ. ಒಂದು ವೆಜ್ ಪ್ಯಾಟಿ ಇದೆ, ಬಿಸಿ ಮಾತ್ರ ಹಂಗೇ ಹೋಗ್ತದೆ ಗಾಳಿಗೆ. ಟೊಮೆಟೊ, ಕ್ಯಾಪ್ಸಿಕಮ್ಮು, ಕ್ಯಾಪ್ಸಿಕಮ್ ಆಗಲ್ಲ ಗುರು, ಅದು ತಿಂತ ಏನದು ಇವತ್ತು ಆಶ್ಚರ್ಯ. ಟೊಮೆಟೊ, ಈರುಳ್ಳಿ, ಸೌತೆಕಾಯಿ, ಕ್ಯಾಪ್ಸಿಕಮ್ಮು, ಟೊಮೆಟೊ, ಮೇಯೋನೀಸು, ಆಮೇಲೆ ಇದು ಏನಪ್ಪ ಪೆರಿ ಪೆರಿ ಪೌಡರ್ ಹಾಕಿದ್ದಾರೆ. ಬನ್ನಿ. ಸಖತ್ತಾಗಿದೆ. ಅದೇ ಇದು ಏನಪ್ಪ ಅಂದ್ರೆ ಪ್ಯಾಟಿ ಇದೆಯಲ್ಲ, ಅದು ನಿಮ್ಗೆ ಒಂಚೂರು ಕಮ್ಮಿ ಅನ್ಸುತ್ತೆ. ಅಂದ್ರೆ ಏನಂದ್ರೆ ಕ್ರಿಸ್ಪಿನೆಸ್ ಕಮ್ಮಿ ಅನ್ಸುತ್ತೆ ಈ ಬರ್ಗರಲ್ಲಿ. ಅಷ್ಟು ಅದ್ಬಿಟ್ಟು ಸಖತ್ತಾಗಿದೆ. ಸೀರಿಯಸ್ ನಿಮಿಷ ಆಯ್ತು. ಒಂಚೂರು ಕರ್ಮ್ ಕರ್ಮ್ ಅನ್ನೋದು ಗೊತ್ತಾಗಲ್ಲ, ಬ್ರೆಡ್ ಜೊತೆ ಹಂಗೆ ಇದಾಗ್ಬಿಡುತ್ತೆ. ಯಾಕಂದ್ರೆ ಬ್ರೆಡ್ ದಪ್ಪ ಇದೆಯಲ್ಲ ಇದರಲ್ಲಿ, ಅದಕ್ಕೆ ಆ ಥರ ಅನ್ಸುತ್ತೇನೋ ಗೊತ್ತಿಲ್ಲ. ಸಖತ್ತಾಗಿದೆ ಮಾತ್ರ. ಅದು ಪೆರಿ ಪೆರಿ ಪೌಡರ್ ಹಾಕಿದಾರಲ್ಲ, ಅದು ಅಷ್ಟೇ ನಾಚಾಗಿದೆ. ಸೀರಿಯಸ್ ಸಖತ್ತಾಗಿದೆ. ನನಗೆ ಅದಿಷ್ಟ ಆಯ್ತು. ಅದಾದ್ಮೇಲೆ ಇಲ್ಲಿ ಪೆರಿ ಪೆರಿ ಆಲೂ ಫ್ರೈಸ್ ಇದೆ. ತುಂಬಾ ಗಟ್ಟಿಯಾಗಿದೆ ಮಾತ್ರ. ಈ ಥರನೇ ಇರ್ಬೇಕು ಆಕ್ಚುಲಿ. ಬೇರೆ ಟೇಸ್ಟ್ ಇದೆ ಪಕ್ಕ. ಸಖತ್ತಾಗಿದೆ ಮಾತ್ರ. ನಂಗೆ ಇಷ್ಟ ಆಯ್ತು. ನನಗೆ ಹಂಗೆ ಪೆರಿ ಪೆರಿ ಪೌಡರ್ ಇದೆಯಲ್ಲ, ಮೇಲೆ ರಪ್ಪ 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 ನಂಗೆ ಹೊಡಿತೈತೆ. ಇದ್ರಲ್ಲಿ ನಿಮ್ಗೆ ಆಕ್ಚುಲಿ ಸಾಸು ಬರುತ್ತೆ, ಪೌಡರ್ ಬರುತ್ತೆ, ಅದು ಮತ್ತೆ ಹೇಳ್ಬಲ್ಲೆ. ನನಗೆ ಬರ್ಗರ್ಗಿಂತ ಪೆರಿ ಪೆರಿ ಆಲೂ ಫ್ರೈಸ್ ತುಂಬಾ ಇಷ್ಟ ಆಯ್ತು. ಇದು ಯಾವ ವೇಸ್ಟ್ ಆಗಲ್ಲ. ಈ ಫುಲ್ ಫಿನಿಶ್ ಮಾಡಿ ನೆಕ್ಸ್ಟ್ ಐಟಮ್ ಅಂತ. ಇವಾಗ ನಾವು ನೆಕ್ಸ್ಟ್ ಬಂದು ಬಸ್ಟರ್ಸ್ ಸ್ಪೆಷಲ್ ವೆಜ್ ರ್ಯಾಪ್ ತೊಗೊಂಡಿದ್ದೀವಿ. ಹಂಗೊಂದು ಹೇಳ್ಬಿಟ್ಟೆ ಗುರು ಹೆಸರು, ಅಷ್ಟು ಕಷ್ಟ ಆಯ್ತು ನಂಗೆ, ಇಂಗ್ಲೀಷ್ ಬರಲ್ಲ ಆಕ್ಚುಲಿ, ಅದು ಕಷ್ಟ ಆಗುತ್ತೆ. ಬನ್ನಿ ಟ್ರೈ ಮಾಡೋಣ. ವೆಜ್ ರ್ಯಾಪು ಟ್ರೈ ಮಾಡೋಣ.
ಆಕ್ಚುಲಿ ಆ ಸ್ಯಾಂಡ್ವಿಚ್ ಬಿಟ್ಟು ಇದೇನು ಹಾಕಿದಾರೋ ರ್ಯಾಪು, ಅದು ತುಂಬಾನೇ ತುಂಬಾ ತೆಳುವಾಗಿದೆ. ಅದು ಬೆಟರ್ ಅನ್ಕೊಂತೀನಿ. ಆ ವೆಜಿಟೇಬಲ್ ಇರುತ್ತಲ್ಲ, ಅದಂತೂ ಮೈಂಡ್ ಬ್ಲೋಯಿಂಗು. ವೆಜಿಟೇಬಲ್ ಜಾಸ್ತಿ ಇದೆಯಲ್ಲ, ಅದಕ್ಕೆ ನಿಮಗೆ ರ್ಯಾಪ್ಗಿಂತ ಒಂಚೂರು ವೆಜಿಟೇಬಲ್ ಜಾಸ್ತಿ ಕೊಟ್ಬಿಡು ಇದರಲ್ಲಿ. ಅಷ್ಟಾಗ್ಬೋದು. ಸಾಕಷ್ಟು ಅಂತ ಟ್ರೈ ಮಾಡ್ಬಿಡೋಣ. ವೆಜ್ ರ್ಯಾಪ್ ಆಕ್ಚುಲಿ ನಾನು ಎಲ್ಲ ಕಡೆ ಟ್ರೈ ಮಾಡಿದ್ದೀನಿ. ಒಂದು ಸಿಂಗಲ್ ಪೀಸ್ ಕೊಡ್ತಾರೆ, ಇವ್ರು ನಾಲ್ಕು ಪೀಸ್ ಇದೆ, ಅದನ್ನ ಈಸಿ ಆಗ್ತಿದೆ ಅಂತ. ಮೈಂಡ್ ಬ್ಲೋಯಿಂಗ್, ಸಖತ್ತಾಗಿದೆ ಮಾತ್ರ. ನಂಗಂತೂ ಹೆವಿ ಇಷ್ಟ ಆಯ್ತು. ಜನ ಮುಗಿಸಿ ನಾವು ಈಗ ಬಂದು ವಿಡಿಯೋದ ಕೊನೆ ಹಂತದಲ್ಲಿದ್ದೀವಿ. ಈ ಹೋಟ್ಲು ಮಾಲೀಕರು ಮಾತಾಡ್ತಾ ಇದೀವಿ. ಆಕ್ಚುಲಿ ಇಲ್ಲಿ ಒಂದ್ ಏನಾಗಿದೆ ಅಂದ್ರೆ, ಪಾಪ ಮೇಡಮ್ ಅವ್ರು ಬಂದು ತೆಲುಗು ಮತ್ತೆ ಇಂಗ್ಲಿಷ್ ಅಂದ್ರು. ಆಕ್ಚುಲಿ ಅವ್ರು ಕನ್ನಡದಲ್ಲಿ ಟ್ರೈ ಮಾಡ್ತಾ ಇದಾರೆ. ಬನ್ನಿ, ಕನ್ನಡ ಮಾತಾಡ್ತಾನ. ಮೇಡಮ್, ತಮ್ಮ ಹೆಸರು?
Jennifer Michael.
Jennifer Mike ಅಂತ. ಮೇಡಮ್, ಇಲ್ಲೇ ಬಂದು ನಿಮ್ಗೆ ಹೋಟ್ಲ್ ಇಡ್ಬೇಕು ಅಂತ, ಈ ತರ ಮಾಡ್ಬೇಕು ಅಂತ ಯಾವ ತರ ಅನ್ಸುತ್ತೆ ನಿಮ್ಗೆ?
ಇಲ್ಲ, ನಾವು ಮುಂದೆ ಹೋಟೆಲ್ ಬಿಸ್ನೆಸ್ಲೇ ಇರ್ತೀನಿ. ಅದಕ್ಕೆ ನಾವು ಇಲ್ಲಿ ಓಪನ್ ಮಾಡ್ಬೇಕಂದ್ರೆ ಐಡಿಯಾ ಬಂದು ಸ್ಟಾರ್ಟ್ ಮಾಡಿದ್ವಿ.
ಸ್ಟಾರ್ಟ್ ಮಾಡಿದ್ರ ಅಂದ್ರೆ ಓಪನ್ ಇಲ್ಲೇ ಮಾಡ್ಬೇಕು ಅಂತ ಸ್ಟಾರ್ಟ್ ಮಾಡಿದ್ರು. ಇಲ್ಲಿ ಇದೇ ಫಸ್ಟ್ ಔಟ್ಲೆಟ್, ಇಲ್ಲೇ ಬಂದು ಸ್ಟಾರ್ಟ್ ಮಾಡಿದ್ದೀರಾ?
ಇಲ್ಲ ಅಲ್ಲ, ಇಲ್ಲಿ ನಮ್ದು ಸೆವೆನ್ ಹೋಟೆಲ್ಸ್ ಇದೆ.
ಔಟ್ಲೆಟ್
ಅದು ಫುಲ್ ಎಲ್ಲ ಚೆನ್ನೈಲಿ ಇದೆ.
ಚೆನ್ನೈಯಲ್ಲಿ.
ಇವಾಗ ಲಗ್ಗೇರಿಲ ಒಂದು.
ಲಗ್ಗೆರೆಯಲ್ಲಿ ಔಟ್ಲೆಟ್ ಒಂದಿದೆ.
ಫಸ್ಟ್ ಒಂದು.
ಇದು ಎರಡನೇದು.
ಇದು ಸೆಕೆಂಡ್ ಒನ್.
ಇದು ಎರಡನೇದು. ಅದಾದ್ಮೇಲೆ ಮೇಡಮ್, ಪ್ರೈಸಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ಅಂದ್ರೆ ಸ್ಟಾರ್ಟಿಂಗ್ ಯಾವ್ದ್ರಿಂದ ಎಂಡ್ ಸ್ಟಾರ್ಟ್ ಆಗಿ ಎಂಡಿಂಗ್ ಎಷ್ಟು ರೂಪಾಯಿಗೆ ಎಂಡ್ ಆಗುತ್ತೆ ಅಂತ.
ನಮ್ದು 10 ರೂಪಾಯಿಲಿಂದ ಐಸ್ ಕ್ರೀಮ್ ಸ್ಟಾರ್ಟ್ ಆಗಿ ಲಾಸ್ಟ್ ಪ್ರೈಸ್
399.
399.
399 ಇದೆ. 399 ಏನ್ ಏನ್ ಕೊಡ್ತೀರಾ ಮೇಡಮ್?
399 pizza, burgers.
399 pizza, burger ಇದೆ.
ಹೌದು, ಪಿಜ್ಜಾ, ಬರ್ಗರ್, ಫ್ರೈಸ್, ಮಾಕ್ಟೈಲ್.
ಅದಾದ್ಮೇಲೆ ಮೇಡಮ್, ನಾನ್ ವೆಜ್ ಇಂಟ್ರೊಡ್ಯೂಸ್ ಮಾಡ್ತೀರಾ ಅಂದ್ರೆ ಅದ್ರ ಬಗ್ಗೆ ನಮ್ಗೆ ತಿಳಿಸ್ಕೊಡ್ತೀರಾ?
ಹಾ, ಮಾಡಿಕೊಡ್ತೀನಿ ಸರ್. ನಾವು ಕಮಿಂಗ್ 24th ಕ್ರಿಸ್ಮಸ್ ಟೈಮ್ ಅಲ್ಲಿ ನಮ್ದು ನಾನ್ ವೆಜ್ ಓಪನ್ ಮಾಡಿದ್ದೀನಿ.
ಅಂದ್ರೆ ಕ್ರಿಸ್ಮಸ್.
ಬನ್ನಿ, ಟ್ರೈ ಮಾಡಿ.
ನೋಡಿದ್ರೆ ಸ್ನೇಹಿತರೆ, ಇಲ್ಲಿ ನಾನ್ ವೆಜ್ ಕೂಡ ಇಂಟ್ರೊಡ್ಯೂಸ್ ಮಾಡ್ತಾರೆ. ವೆಜ್ ಅಂಡ್ ನಾನ್ ವೆಜ್ ಎರಡು ಇರುತ್ತೆ. ಬಂದು ಟ್ರೈ ಮಾಡಿ. ಮೇಡಮ್, ಅದಾದ್ಮೇಲೆ ನೀವು ಅಂಗಡಿ ಲೊಕೇಶನ್ ತಿಳಿಸ್ಕೊಡ್ತೀರಾ ನಮ್ಗೆ ಎಲ್ಲಿದೆ ಅಂತ?
ನಮ್ದು ಅಂಗಡಿ ಲೊಕೇಶನ್ ಶೋನ್ಸಾಟ್ ಸ್ಕೂಲ್ ಇದಲ್ವಾ, ICSE syllabus, ಆ ಸ್ಕೂಲ್ ಆಪೋಸಿಟ್ ವಿಶಾಲ್ ಮಾಲ್ ಕೆಳಗಡೆ ರೋಡ್ ಅಲ್ಲಿದೆ.
ಅಂಡರ್ ಗ್ರೌಂಡ್ ಅಲ್ಲಿ ಇದೆ ಸ್ನೇಹಿತರೆ.
ಅಂಡರ್ ಗ್ರೌಂಡ್.
ಆಕ್ಚುಲಿ ಅವ್ರಿಗೆ ಅಷ್ಟೊಂದು ಕನ್ನಡ ಬರಲ್ಲ, ಆದ್ರೂ ಟ್ರೈ ಮಾಡ್ದೆ, ಅದಕ್ಕೆ ಹೇಳ್ಬೇಕು.
ಕೊಡಕ್ ಬ್ಯಾಂಕ್ ಕೆಳಗಡೆ.
ಕೋಟಕ್ ಬ್ಯಾಂಕ್. ಇವಾಗ ನಿಮ್ಗೆ ಕ್ರೈಸ್ಟ್ ಕಾಲೇಜ್ ಇದೆಯಲ್ಲ, ಕ್ರೈಸ್ಟ್ ಕಾಲೇಜ್ ಆಪೋಸಿಟ್ ರೋಡ್ ಬಂದ್ರೆ ಅಂಡರ್ ಗ್ರೌಂಡ್ ಅಲ್ಲಿ ಇದೆ. ಇದು ಕೋಟಕ್ ಬ್ಯಾಂಕ್ ಡೌನ್ ಅಲ್ಲಿ ಇದೆ. ಬಂದ್ ಟ್ರೈ ಮಾಡಿ. ಅದಾದ್ಮೇಲೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ಜೈ ಆಂಜನೇಯ.